Hello friends, welcome to Poornima Kannada blog channel. ಇವಾಗ ನಾನು ನಿಮ್ಮ ಹತ್ರ ನಾಳೆ ನಂದು ಟೈಲರಿಂಗ್ ಕ್ಲಾಸಲ್ಲಿ dress ಕಟ್ಟಿಂಗ್ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ನಂದು ಆಲ್ಮೋಸ್ಟು ಬ್ಲೌಸ್ ಸ್ಟಿಚಿಂಗ್ ಆಗಿರ್ಬೋದು, ಮತ್ತು ಟಾಪ್ ಸ್ಟಿಚಿಂಗ್ ಆಗಿರ್ಬೋದು ಎಲ್ಲ ಮುಗ್ದಿದೆ. ಬಟ್ ನಾಳೆ ನಾವು ಹೇಗೆ ಹೊಲಿತೀವಿ ಅಂತ ಫುಲ್ಲು ಹೇಗೆ ಹೊಲಿತೀವಿ, ಹೇಗೆ ಕಲ್ತಿದ್ದೀವಿ ಅನ್ನೋದ್ರ ಬಗ್ಗೆ ನಾಳೆ ನಮಗೆ ಸೆಪ್ರೇಟ್ testing ಇದೆ. ಸೊ ಅದಕ್ಕಾಗಿ ನಾನು ಮೀಶೋಯಿಂದ ಇದು dress ಪೀಸ್ ಆರ್ಡರ್ ಮಾಡಿದ್ದೆ. ಅದಕ್ಕೋಸ್ಕರ ಇವತ್ತು ಇದು ಬಂದುಬಿಟ್ಟು ನಿನ್ನೆನೇ ಬಂದಿತ್ತು, ಬಟ್ ನಾನಿದು ಓಪನ್ ಮಾಡಿರಲಿಲ್ಲ. ಇದನ್ನು ಸೊ ಇದರಲ್ಲಿ ಆಲ್ಮೋಸ್ಟ್ ಎಲ್ಲ ಹೊಲ್ದಿರ್ತಾರಲ್ವ, ನಾನು ಹಾಗೆ ಬರೀ ಒಂದು ಟಾಪು ಮತ್ತು ಇದರಲ್ಲಿ ಪ್ಯಾಂಟ್ ಎರಡು ಸೇಮ್ ಕಲರ್ ಹೊಲಿಯೋಣ ಅಂತ ಅಂದ್ಬಿಟ್ಟು ಇದನ್ನು 5 ಮೀಟರ್ಸ್ ಆರ್ಡರ್ ಮಾಡಿದ್ದೆ. ಅದು ಬಂದಿದೆ. ಅದನ್ನು ನಿಮ್ಗೆ ಇವಾಗ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಮತ್ತು ಅದು ಫುಲ್ ಸ್ಟಿಚಿಂಗ್ ಮಾಡಿದ ಮೇಲೆ ನನಗೆ ಹೇಗೆ ಬಂತು ಅಂತ ಅಂದ್ಬಿಟ್ಟು ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಶೇರ್ ಮಾಡ್ಕೋತೀನಿ. ಆ್ಯಂಡ್ ನಾನು ಇಷ್ಟು ದಿವಸ ಟೈಲರಿಂಗ್ ಕ್ಲಾಸಲ್ಲಿ ಏನೇನು ಸ್ಟಿಚಿಂಗ್ ಮಾಡಿದ್ದೀನಿ ಮತ್ತು ಏನೇನು ನಂದು ಒಂದೇ ಸ್ಯಾರೀಲಿ ನಾನು ಅಂಬ್ರೆಲಾ ಫ್ರಾಕ್ ಮತ್ತು ಲಂಗ ಬ್ಲೌಸ್ ಮತ್ತು ಇನ್ನೊಂದು ಚಿಕ್ಕದು ಒಂದು 2 ಇಯರ್ಸ್ ಪಾಪುಗೆ ಒಂದು ಅಂಬ್ರೆಲಾ ಫ್ರಾಕ್ ಮತ್ತು ಒಂದು ಟಾಪು. ಸೊ ಎಲ್ಲ ಬಂದು 4 ಹೊಲ್ದಿದ್ದೀನಿ. ಅದನ್ನು ನಾನು ನಿಮ್ಮ ಹತ್ರ ನೆಕ್ಸ್ಟ್ ಬ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ಆದರೆ ನಾನು ಇನ್ನೂ ಟೈಲರಿಂಗ್ ಟ್ರೈನಿಂಗಲ್ಲಿ ಇರ್ಬೇಕಾದ್ರೆ ಹೊಲ್ದಿರೋದು. ಸೊ ನೋಡಿ friends, ಇದನ್ನು ನಾನು ಫುಲ್ಲು ಟಾಪು ಆರ್ಡರ್ ಮಾಡಿರೋದು. ಇವಾಗೆಲ್ಲ ಇದೆ ಅಲ್ವಾ, ತುಂಬ ಜನ ವೇರ್ ಮಾಡಿರೋದು ನೋಡಿದ್ದೀನಿ ನಾನು, ಹಾಗಾಗಿ ಇದು ಇಷ್ಟ ಆಯಿತು. ಸೊ ಅದಕ್ಕೆ ಇದನ್ನು ನಾನು ತರಿಸಿದ್ದೀನಿ. ಸೊ ನಾಳೆ ಬಂದುಬಿಟ್ಟು ಕ್ಲಾತ್ ಎಲ್ಲ ಚೆನ್ನಾಗಿದೆ, ಸಾಫ್ಟಾಗಿದೆ ತುಂಬ. ಸೊ friends, ನಿಮ್ಮಲ್ಲಿ ಇನ್ನೊಂದು ಏನಪ್ಪ ವಿನಂತಿ ಅಂದರೆ friends, please ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರು ಚಾನಲ್ ಸಬ್ಸ್ಕ್ರೈಬೇ ಮಾಡ್ಕೋತಿಲ್ಲ ಗೊತ್ತಾ friends. ಇದು ಬಟ್ಟೆ ಅಂತೂ ತುಂಬ ಅಂದರೆ ತುಂಬ ನೈಸಾಗಿದೆ, ಸೂಪರಾಗಿದೆ, ಕ್ವಾಲಿಟಿನೂ ಕೂಡ ನೋಡಿ friends, ಎಷ್ಟು ಚೆನ್ನಾಗಿದೆ ಅಲ್ವಾ. ಕ್ಲಾತ್ ಕೂಡ ನೋಡಿ. ಇದು ಫುಲ್ ಬಂದುಬಿಟ್ಟು 5 ಮೀಟರ್ಸ್ ಆರ್ಡರ್ ಮಾಡಿದ್ದೀನಿ. ಸೊ ಇದರಲ್ಲಿ ಒಂದು ಟಾಪು ಮತ್ತು ಪ್ಯಾಂಟ್ ಎರಡೂ ಹೊಲಿಯೋಣ ಅಂತ ಅಂದ್ಬಿಟ್ಟು ಇದನ್ನು ನಾನು ತರಿಸಿರೋದು. ಇದು ಫುಲ್ಲು ಹೊಲಿದ್ಬಿಟ್ಟು ಹೇಗಿತ್ತು ಅಂದ್ಬಿಟ್ಟು ನಾನು ವೇರ್ ಮಾಡಿ ತೋರಿಸ್ತೀನಿ ನಿಮಗೆ. ಸೊ friends, ನಿಮ್ಮಲ್ಲಿ ಏನು ಒಂದು ವಿನಂತಿ ಅಂದರೆ ಪ್ಲೀಸ್ ನಮ್ಮ ಚಾನಲ್ನು ಲೈಕ್ ಮಾಡಿ. ಆ್ಯಂಡ್ ನೋಡ್ತೀರಾ, ಬಟ್ ಯಾರು ಬಿಗಿನರ್ಸಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ, ಪ್ಲೀಸ್ ಹಾಗೆ ಮಾಡಬೇಡಿ. ಎಲ್ಲರೂ ಬಿಗಿನರ್ಸಿಗೆ ಸಪೋರ್ಟ್ ಮಾಡಿ. ನಾವೆಲ್ಲ ಕೂಡ, ನಾನು ಆಲ್ಮೋಸ್ಟ್ ಬಿಗಿನರ್ಸ್ ಯಾರ್ಯಾರು ಇದ್ದಾರೆ ಮತ್ತು ಚೆನ್ನಾಗಿ ಯೂಸ್ ಆಗಿರೋರ್ಗೂ ಕೂಡ ನಾನು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀನಿ. ಬಟ್ ನಾವಿನ್ನು ಇವಾಗ ಬಿಗಿನರ್ಸ್ ತುಂಬ ವೀಡಿಯೋ ಮಾಡಿದರೂ ಸಮೇತ ಯಾರೂ ಸಬ್ಸ್ಕ್ರೈಬ್ ಆಗಲ್ಲ. ಹೇಗೆ ಮಾಡಬೇಕು ಏನು ಮಾಡಬೇಕು ಅಷ್ಟಾಗಿ ಗೊತ್ತಿಲ್ಲ. ಬಟ್ ಆದರೂ ನಾವು ಟ್ರೈ ಮಾಡ್ತಾಯಿದ್ದೀವಲ್ವ, ಸಪೋರ್ಟ್ ಮಾಡಿ friends. ನೋಡ್ಬಿಟ್ಟು ಹಾಗೆ ಹೋಗ್ತಿರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೋಬೇಕಲ್ವಾ.
ಈಗ ಹೇಳ್ತಾ ಇದ್ದೀನಿ ಅಂತ ಬೇಜಾರು ಮಾಡ್ಕೊಂಡು ಆಮೇಲೆ ಮತ್ತೆ ಅನ್ಫಾಲೋ ಎಲ್ಲ ಮಾಡೋಕೆ ಹೋಗ್ಬೇಡಿ friends, ಬೇಜಾರಾಗುತ್ತೆ. ಇರೋರು ಸ್ವಲ್ಪ ಜನನೇ ಇದು ಮತ್ತೆ ಅವರು ಹೋದ್ರು ಕೂಡ ಇನ್ನೂ ತುಂಬ ಬೇಜಾರಾಗುತ್ತಲ್ವ. ಹಾಗಾಗಿ ನೋಡಿ, ಇದನ್ನು ನಾನು ತರಿಸಿರೋದು ಫುಲ್ 5 ಮೀಟರ್ಸ್ ಇದೆ. ಅದರಲ್ಲಿ 2.5 ಮೀಟರ್ಸ್ ಟಾಪ್ಗೆ ಹೋಗುತ್ತೆ, ಮತ್ತು 2 ಮೀಟರ್ಸ್ ಸಾಕಾಗುತ್ತೆ ಟಾಪ್ಗೆ. ಬಟ್ ನಮಗೆ ಇಲ್ಲಿ ಗಂಟ ಲಾಂಗ್ ಸ್ಲೀವೆಲ್ಲ ಇಟ್ಕೋತೀವಿ ಅಂದರೆ ನಮಗೆ 2.5 ಮೀಟರ್ಸ್ ಬೇಕಾಗುತ್ತೆ. ಪ್ಯಾಂಟ್ ಬಂದುಬಿಟ್ಟು ಪ್ಯಾಂಟಿಗೂ ಸಮೇತ ನಮಗೆ ಅಷ್ಟು ಬೇಕಾಗುತ್ತೆ. ಹಾಗಾಗಿ ಪ್ಯಾಂಟಿಗೆ ಬಂದ್ಬಿಟ್ಟು ಪ್ಯಾಂಟಿಗೂ 2.5 ಮೀಟರ್ಸು ಇಲ್ಲ 3 ಮೀಟರ್ಸೇ ಬೇಕಾಗುತ್ತೆ. ಸ್ವಲ್ಪ ಡಿಸೈನ್ ಇಟ್ಟು ಚೆನ್ನಾಗಿ ಹೊಲಿತೀವಿ ಅಂತೆಲ್ಲ. ಹಾಗಾಗಿ ನಾನು ಇದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅನ್ನಿಸ್ತು, ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಇದ್ರ ನೆಕ್ಸ್ಟ್ ವೀಡಿಯೋ ಹೇಗಿರುತ್ತೆ ಅಂದ್ಬಿಟ್ಟು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ friends. Please ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thanks for watching.